ಪೂಜಾರಿ ಪೂಜಾರಿ ಎಲ್ಲಿದಿ ಬಾರೋ ಪೂಜಾರಿ.
ಕೂಗಬಾರ್ದ ಕರಿವಕಿ, ಕೂಗಬಾರ್ದ ಕರಿವಕಿ
ಯಾರದಿ ಹೇಳ ನೀನ? ಹಿಡ್ಕೋರೋ ಹುಡುಗ, ಹಂಗ್ಯಾಕ್ ಮಾಡಕತ್ತಿ?
ನೋಡಿ ಮುಚ್ಚವ ಕಣ್ಣ ಏಯಮ್ಮ ಯಾರದಿ ಹೇಳ ನೀನ.
ಏನ ಯಮ್ಮ ಈ ಹಿಂದಿನ ಹುಡುಗಿ ಯಾರ್ದ? ಯಮ್ಮ ಈಕಿ ಕಣ್ಣು ನೋಡ್ರ ಕೌಳಿ ಹಣ್ಣು ಆಗ್ಯಾವು.
ಹಾ ನೋಡಪ್ಪ.
ಯಮ್ಮ ಈಕಿ ಹಲ್ಲು ನೋಡ್ರ ದಾಳಂಬ್ರಿ ಬೀಜ ಆಗೈತಿ.
ಹಾ ಆಗೇತಿ.
ಯಮ್ಮ ಇದು ಅಲ್ದ ಈಕಿ ಗಲ್ಲ ನೋಡ್ರ ತೇಟ್ ಕನ್ನಡಿ ಹಂಗ ಹೊಳ್ಯಾಕತೈತಿ.
ಹಾ ಹಾ ಹೊಳ್ಯಾಕತ್ತೈತಿ.
ಯಮ್ಮ ಇದು ಅಲ್ದ ಈಕಿ ಮೈ ಬಣ್ಣ ನೋಡ್ರ ತೇಟ್ ಲಿಂಬಿ ಹಣ್ಣು ಆಗೈತಿ.
ಹಾ ನೋಡಿದ್ರೆ ನಿಂಬೆ ಹಣ್ಣಿನ ವರ್ಣ.
ಯಮ್ಮ ಈ ಹಿಂದಿನ ಹುಡುಗಿ ಯಾರ್ದ?
ಯಪ್ಪ ಎಟ್ಟು ಗಂಟ್ಲ ಹರ್ಕೊಳಕತ್ತೀವ ಯಪ್ಪ,
ಏನ ಯಮ್ಮ ಈ ಹಿಂದಿನ ಹುಡುಗಿ ಯಾರ್ದ
ಸ್ವಲ್ಪ ತಡ್ಕೋ,
ಹೇಳ ಯಮ್ಮ.
500 ವೋಲ್ಟೇಜ್ ಕರೆಂಟ್ ಬಿಡ ಐತೆ ಅಲ್ಲಿ.
ಬಡಿಯಾಕತ್ತೈತನ?
ಅದಕ್ಕೆ ಹೆಂಗ?
ಅಲ್ಲೋ ನನ್ನ ಮಗನ ಪೂಜಾರಿ, ನಾವು ರಾತ್ರಿ 9:45 ಬಂದೇವು, ಇಟ್ಟು ವರ್ಣನ ಮಾಡಾಕತ್ತಿದಿ.
ಹಾ ಹೇಳ ಯಮ್ಮ. ಹಾ ಯಮ್ಮ.
ಅಕಸ್ಮಾತ್ ಸಂಜೆ 3 ಗಂಟೆಕ 2 ಗಂಟೆಗೆ ಬಂದ್ರೆ ವರ್ಣನೆ ವರ್ಣನ ವರ್ಣನ ಮಾಡ್ತಿದ್ದಿ. ಆ ಊಟ ಮಾಡಿದ್ರೆ ಬಣ್ಣಕ ಕುಂತೀವಿ ಇಟ್ಟು ಮಾಡಾಕತ್ತೀನಿ.
ಹಂಗಲ್ಲ ಯಮ್ಮ ಅದ. ಹಾ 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 ಹೇಳ್ಬೇಕಲ್ಲ ಯಮ್ಮ.
ಅಲ್ಲ, ಹಿಂದಿನ ಹುಡುಗಿ ಯಾರು ಹೇಳ್ಬೇಕಲ್ಲ? ಯವ್ವ ನನ್ನ ಮಗಳ ಗಂಗವ್ವ, ಪೂಜಾರ್ದ ಬಾಳ ಉದ್ದ ಐತಿವ ಅಡ್ಡಾಸ್ರ.
ಯವ್ವ ಏನಂತಾನಂದ್ರ, ಹಿಂದಿನ ಹುಡುಗಿ ಮೈಯ ಬಣ್ಣ ತೇಟ ನಿಂಬಿ ಹಣ್ಣ. ಯವ್ವ ನಿನ್ನ ಕಣ್ಣ ಕವಳಿ ಹಣ್ಣಾಗ್ಯಾವಂತ, ಹುಬ್ಬ ಕಾಮಣಿ ಬಿಲ್ ಆಗೈತಂತ, ನಿನ್ನ ಬೈತಾಲಿ ಪುನಾ ಬೆಂಗಳೂರು ರೋಡ್ ಆಗೈತೆ ಅಂತೇವ. ಮತ್ತ ನಿನ್ನ ಹೆಣಲ ನಾಗರ ಹಾವಿನಂಗ ಹಿಂಗ ಹಚ್ಚಕಚ್ಚ ನೀ ಕುಣಿವಾಗ ಹೊಳ್ಯಾಡ್ದೈತೆ ಅಂತೇವ. ಮತ್ತೇವ ಹಲ್ಲ ಡಾಳಂಬ್ರಿ ಬೀಜ ಏನೇವ ಇದನ್ನ ಎಲ್ಲಾ ನೋಡಿ ಅವನ ಕಣ್ಣು ಗಪ್ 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 ಮುಚ್ಚಾತಂತ. ಮತ್ತ ನಿನ್ನ ಬಣ್ಣ ನಿಂಬೆ ನಿನ್ನ ವರ್ಣ ಅಂತ. ನಿನ್ನ ಕೂಣ ಗೊರ್ತ ಸರ್ವ ಸಿಂಗಾರ ಹೇಳಿದ್ರ ಗುಡಿ ಒಳಗೆ ತಗೋತಾನಂತ, ಇಲ್ದ್ರ ಇಬ್ರು ಕೂಡ ಹೊರಗ ಅಂತೇವ್.
ಯಮ್ಮ, ನಮ್ಗೆ ಯಾರನ್ನು ತೂನ ಗುರ್ತ ತಿಳಿಸುನಲ್ಲ, ಗುರ್ತ ಮಾಡೇ ಒಳಗೆ ಹೋಗೋಣಲ್ಲ.
ಗುರ್ತ ಮಾಡೇ ಬಿಡ್ಯವ.
ತಗೋ ಹಂಗಾರೆ ಹೇಳೋದು.
ಹೇಳಮ್ಮ.
ಯಮ್ಮ, ಹೇಳದ್ ತಗೊಂಡಲ್ಲ ಪೂಜಾರಿನ?
ತಗೊಳ್ಳಲ್ಲೇವ.
ಆಗ್ಲಿ ಅಮ್ಮ. ಆಯ್ ಮಳ್ಳ ಪೂಜಾರೋ ನೀನ, ಮಂಗ ಪೂಜಾರೋ ನೀನ, ಬಂದ ಕೇಳತೋ ನಮನ ಗೊತ್ತಿಲ್ಲೇನೋ ಲಗಳಾರ ಗಂಗಾ ನಾನ.
ಮಳ್ಳ ಪೂಜಾರ ನೀನ, ಮಳ್ಳ ಗಂಡಸ ನೀನ, ಬಂದ ಕೇಳತೋ ನಮನ ಗೊತ್ತಿಲ್ಲೇನ ಲಗಳಾರ ಗಂಗಾ ನಾನ.
ಮಳ್ಳ ಪೂಜಾರೋ ನೀನ, ಮಂಗ ಪೂಜಾರೋ ನೀನ, ಬಂದ ಕೇಳತೋ ನಮನ ಗೊತ್ತಿಲ್ಲೇನೋ ಲಗಳಾರ ಗಂಗಾ ನಾನ.
ಮಲ್ಲ ಪೂಜಾರಿ ನೀನ, ಮಂಗ ಪೂಜಾರಿ ನೀನ, ಬಂದ ಕೇಳಾತೋ ನಮ್ಮನ ಗೊತ್ತಿಲ್ಲೇನೋ ಲಗಳ್ಯಾರ.
ಮಳ್ಳ ಪೂಜಾರ ನೀನ, ಮಳ್ಳ ಗಂಡಸ ನೀನ, ಬಂದ ಕೇಳತೋ ನಮನ ಗೊತ್ತಿಲ್ಲೇನ ಲಗಳಾರ ಗಂಗಾ ನಾನ.
ಪೂಜಾರಿ ಹೇಳ್ತಿ ಕೇಳುವಂತರಾಗು.
ಇರ ಪಕ್ಷಿ ಬಸವಂತ, ಇರ ನನ್ನ ಪ್ರಾಣೇಶ್ವರ.
ಪೂಜಾರಿ ಗುರ್ತತಿ ಗುರ್ತ ಮಾಡಕ್ ಚಂದ ಕೇಳ.
ಇರ ಪಕ್ಷಿ ಬಸವಂತ, ಇರ ನನ್ನ ಪ್ರಾಣೇಶ್ವರ.
ಇರ ಪಕ್ಷಿ ಬಸವಂತ, ಇರ ನನ್ನ ಪ್ರಾಣೇಶ್ವರ.
ಇರ ಪಕ್ಷಿ ಬಸವಂತ, ಇರ ನನ್ನ ಪ್ರಾಣೇಶ್ವರ.
ಮಳ್ಳ ಪೂಜರೋ ನೀನ, ಮಂಗ ಪೂಜರೋ ನೀನ, ಬಂದ ಕೇಳತೋ ನಮನ ಗೊತ್ತಿಲ್ಲೇನು ಲಗಳಾರ ಗಂಗಾ.
ಆ ಮಲ್ಲ ಪೂಜಾರ ನೀನ, ಮಳ್ಳ ಗಂಡಸ ನೀನ, ಬಂದ ಕೇಳತೋ ನಮನ ಗೊತ್ತಿಲ್ಲೇನ ಲಗಳಾರ ಗಂಗಾ ನಾನ.
ಫಲಕಾರ ಭಾರತೀಯ ಹೊರಿ ಕಣ್ಕಿ ವಯ್ಯಾತಿಯೋ,
ಹೊಲ ಕಾಲ ಬಾರತಿಯೋ ಕಾಳ ಕನಕಿ ವಯ್ಯತಿಯೋ.
ಕನಕಾರ ಭಾರತೀಯೋ ಕಾಳನಾರ ವಯ್ಯಾತಿಯೋ.
ಹೊಲ ಕಾಲ ಬಾರತಿಯೋ ಕಾಳ ಕನಕಿ ವಯ್ಯತಿಯೋ.
ಪೂಜಾರಿ ಹೇಳ್ತಿ ಕೇಳು. ಒಳ್ಳ ಪೂಜೆರೋ ನೀನ, ಮಂಗ ಪೂಜೆರೋ ನೀನ ಬಂದ ಕೇಳತೋ ನಮನ. ಗೊತ್ತಿಲ್ಲೇನು ಲಗಳಾರ ಗಂಗಾ ನಾನ.
ಮಳ್ಳ ಪೂಜಾರ ನೀನ, ಮಳ್ಳ ಗಂಡಸ ನೀನ, ಬಂದ ಕೇಳತೋ ನಮನ. ಗೊತ್ತಿಲ್ಲೇನ ಲಗಳರ ಗಂಗಾ ನಾನ.
ಯಾವ ಯಾವ ಯಾರು ನೋಡು ಗೊತ್ತೈತಿಲ್ಲ ಕೇಳಲ್ಲ.
ಯವ್ವ ಪೂಜಾರಿ ನಿನ್ನ ಕೈಯ ಸಿಕ್ಕ ಪಾಪ ಬುದ್ಧಿ ಆತ್ ಹೋಗ. ಅಲ್ವಾ ಕೊಂಡು ಕೊಂಡು ಸೇವ್ಸಾಕತ್ ಬಿಟ್ಟಿ ಪಾಪ ಹುಡುಗನ.
ಮಾಡೋಣ ಈಗ ವರ್ಣನೆ ಮಾಡೋಣ ಈಗ.
ಆ ಮೊದಲು ಹಂಗ ಮಾಡಿದ್ಗಪ್ಪ, ಚಲೋ ಮಾಡಿದಿ.
ಹೌದಲ್ಲ ಯಮ್ಮ ಕೇಳಲ್ಲ ಗೊತ್ತಾತಿಲ್ಲ.
ಹಾ ಪೂಜಾರಿ ಯಪ್ಪ ಗುರ್ತತ್ತಿ ಅಥವಾ ಇನ್ನ ಇಲ್ಲೋ?
ಏನ ಯಮ್ಮ? ಯಮ್ಮ ಇನ್ನೂ ಗುರ್ತಾಗಿಲ್ಲ ನೋಡ.
ಇನ್ನ ಗುರ್ತಾಗಿಲ್ಲ ಯವ್ವ, ಇನ್ನ ಗುರ್ತಾಗಿಲ್ಲ ಅಂತ.
ಇಲ್ಲ ಯಮ್ಮ.
ಇದು ಏನು ಪ್ಯಾದ
ಯವ್ವ ನಿನ್ನ ಅಡ್ರೆಸ್ ಪೂರ್ತಿ ಹೇಳ್ಬಿಡ.
ಯಮ್ಮ ನಮ್ಮ ಪೂರ್ತಿ ಅಡ್ರೆಸ್ ಹೇಳ್ಬೇಕಲ್ಲ ಯಮ್ಮ.
ಹಾ ಹಾ
ನನ್ನ ಪೂಜಾರಿ ನನ್ನ ಕೊಟ್ಟದ ಶಾರ ಬೈಲೊಂಗಲ್ಲ, ನನ್ನ ತೋರ್ಮಣಿ ಬೈಲ್ವಾಡ.
ಹೇಳ ಯಮ್ಮ. ಹಾ ಹಾ ಯಮ್ಮ.
ಇದು ಅಲ್ದ ಆ ಈರ್ ಪಕ್ಷ ಬಸ್ಸರ್ ಬಂದು ನನ್ನ ಮೈದಿಂಡ್ರ ಆಗ್ಬೇಕು. ಆ ಲಗಳ ಹೆಸರು ಬಂದ್ರೆ ನನಗೆ ಪ್ರಾಣಕಾಂತ ಆಗ್ಬೇಕು. ನನಗೆ ಬಂದ ಲಗಳ್ಯಾರ ಗಂಗಾ ಲಗಳ ಅಂತಾರ ಹೇಳಮ್ಮ ಪೂಜಾರಿಗೆ.
ಯಪ್ಪ ಪೂಜಾರಿ
ಯಮ್ಮ ಹೇಳ.
ಈಗ ಅರ್ಥ ಐತಿ.
ಗೊತ್ತಾತೋ? ಇನ್ನಟ್ ಹೇಳಿ ನಾ ಅಂದಿಟ್ಟೆ ಗೊತ್ತಾತೋ ಯಪ್ಪ?
ಗೊತ್ತಾತಲ್ಲ ಯಮ್ಮ. ಹಾ ಯಮ್ಮ, ಲಗಳ್ಯಾರ ಈರಪ್ಪನ ಹೆಂತೇನ ಗುರ್ತಾತಲ್ಲ ಯಮ್ಮ.
ನಾ ಹ್ಞೂ ಗುರ್ತಾತಲ್ಲ, ಮತ್ತೆ ಎರಡು ಜಿಗದಾಡ್ತಿದ್ದಲ್ಲೋ ನನ್ನ ಮಗನ ನೀ.
ಗುರ್ತಾಗಿರ್ಕಿಲ್ಲ ಯಮ್ಮ ಆಗ ಅದಕ್ಕ.
ಹಾ ಹಾ ಗುರ್ತಕ್ಕಾಗಿಲ್ದಕ್ಕ ಇದು ಜಿಗದಾಡ್ದನ ಯಪ್ಪ.
ಹಾನ ಯಮ್ಮ. ಹಾ ಹೇಳಮ್ಮ.
ಎಲ್ಲ ಪಕ್ಕ ಗೊತ್ತಾದಂಗಾತು.
ಹಾ ಯಮ್ಮ.
ಇನ್ನ ಗುಡಿ ಬಾಲ ತೆಗದ ನಮಗ ಬಸವಂತರಪ್ಪ ದರ್ಶನ ಕೊಡ್ಲ.
ಹಾ ಯಮ್ಮ. ತೆಗಿತಾನಲ್ಲ ಯಮ್ಮ.
ಹಾ ಹಾ
ಯಮ್ಮ
ಕಿರ್ರ ಕೆಟ್ಟ ಯಮ್ಮ ಬಾಗಲ ತೆಗೆದ ನೋಡ.
ಬಾಗಲ ಯವ್ವ.
ಯವ್ವ ಯವ್ವ ಅಲ್ಲಿ ನೋಡ ಕನಕಾಪಡಿ ಹೇಳ.
ಹ್ಞೂ ಇಲ್ಲ ಯವ್ವ.
ಯಮ್ಮ ಇಲ್ಲಿ ನೋಡ ಎಲಿ ಇಕ್ಕಿ ಈ ಪೂಜಾರಿ ಗುಡಿಯಾರ ಕಸ ಹೊಡೆದತ್ತಿಲ್ಲ ಕೇಳ್ಯವ.
ಏ ಪೂಜಾರಿ ಅಲ್ಲೋ ಯಪ್ಪ, ಗುಡಿ ಎಲ್ಲ ಸುತ್ತಮುತ್ತ ರಗಡ್ ಚಂದ ಮಾಡಿ, ಸಣ್ಣ ಸಣ್ಣ ಲೈಟ್ ಹಾಕಿ, ಮ್ಯಾಗ ಟ್ಯೂಬ್ ಲೈಟ್ ಹಾಕಿ ಎಲ್ಲ ಮಾಡಿ, ಮತ್ತು ಸುತ್ತಮುತ್ತಲು ಚಂದ ಮಾಡಿ.
ಹೇಳ ಯಮ್ಮ. ಹಾ ಹಾ ಯಮ್ಮ. ಹಾ ಯಮ್ಮ. ಹಾ ಯಮ್ಮ.
ಮತ್ತ ನೀನು ಯಪ್ಪ ರಗಡ್ ತೂದಿನ ಹಿಡಿದು ಬಡ್ಡಿ ಮಾಟ ನೀನು ಟುಪ್ ಟಾಪ್ ಆಗಿ ತಳಗ್ ನೋಡಿ ಯಪ್ಪ ಕಣ್ಕಾಪಡಿ ಹೇಳ.
ಹಾ ಯಮ್ಮ. ಏನ ಯಮ್ಮ, ಹುಲಿಗೆದ್ದಿ ಗೊಳ್ಳ ಹುಲಿಗೆದ್ದಿ ಎತ್ತಿ ನಂಗ ಗೊಳ್ಳ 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 ಅಂತೇಳಿ ಮ್ಯಾಲ ಬಂದ್ರಿ.
ಹಾ ಹಾ
ಅದಕ್ಕಾಗಿ ನಮ್ಮ ಬಸವಣ್ಣ ಗೂಟ ಮುರ್ಕೊಂಡ ಹಗ್ಗ ಹರ್ಕೊಂಡ ಆ ಗ್ವಾಡಿಗೆ ಹಾದ ಈ ಗ್ವಾಡಿಗೆ ಹಾದ ನಾರಾಯಣಪುರ ಗುಡ್ಡ ಬಿದ್ದ ನೋಡಯ್ಯಮ್ಮ.
ಹಾ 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 ಅಯ್ಯಯ್ಯಯ್ಯಯ್ಯಪ್ಪ ಎಡ್ದೂರ್ ಹೋದ ಯಪ್ಪ, ಇಂಥದ್ದು ಹೆಂಗ್ ಗದ್ದಿಗೊಳಿಸ್ತೇವೆ ಯಪ್ಪ.
ಹೇಳಮ್ಮ.
ಯಪ್ಪ ಈಗ ನೋಡು ಗುಡಿಯಾಗ ಬಸವಣ್ಣ ಬೇಕಾ?
ಹಾ ಯಮ್ಮ. ಹಾ ಯಮ್ಮ ಬೇಕಲ್ಲ.
ಎಲ್ಲಿ ಇದ್ದಲ್ಲಿ ಬಸವಣ್ಣ ತಗೊಂಡು ಬಂದ ಯಪ್ಪ ನೀ ಗದ್ದಿಗೊಳಿಸ್ಬೇಕು.
ಹಾ ಯಮ್ಮ.
ಯಾಕೆ ಗದ್ದಿಗೊಳಿಸ್ಬೇಕಂದ್ರೆ ನಮ್ದು 12 ವರ್ಷದ ಹರಕೆ ಐತಿಯಪ್ಪ.
ಹಾ ಯಮ್ಮ. ಹಾ ಹೇಳಮ್ಮ.
ಇದು ಸಾದಾ ಅಭಿಷೇಕ ಅಲ್ಲ, ದೊಡ್ಡ ಅಭಿಷೇಕ ಐತಿ.
ಹಾ ಹಾ ಯಮ್ಮ.
ಅದಕ್ಕೆ ಅಭಿಷೇಕ ಮಾಡಕ್ ಬಂದಿವ್ ನಾವ.
ಹಾ ಯಮ್ಮ.
ಯಪ್ಪ ತಂದು ಬಸವಂದ್ರ ಗದ್ದಿಗೊಳಸ
ಓ ಕಟ್ಟಿದ ನೋಡಯ್ಯಮ್ಮ.
ಬಂದ.
ಬಂದೆ ಬಸವಣ್ಣ.
ಅಲ್ಲಲ್ಲಲ್ಲ ಯಪ್ಪ ಎಡ್ದೂರ್ದ ಹೆಂಗ ತಂದ ವಿಮಾನದ ತಂದೇನ?
ಇಲ್ಲ ಯಮ್ಮ, ಬಸವಣ್ಣ ಎಷ್ಟು ದೂರ ಹೋದ್ರು ಹೊಳ್ಳಿ ಬರಾಕ ಬೇಕ, ಬರಬೇಕಲ್ಲ ಯಮ್ಮ.
ಹಾ ಬರಬೇಕಲ್ಲ ಯಪ್ಪ. ಇರ್ಲಿ, ಇನ್ನ ಬಸವನ್ ದೇವ್ರ ಒಂದಿನ ಕಸ ಹೊಡಿತೇನಿಪ್ಪ.
ಹಾ
ಯಮ್ಮ, ನೀವ್ ಎದಕ್ ಬಂದಿರಿ?
ಯಪ್ಪ, ನಮ್ಮ ಹುಡುಗಿ ಮಕ್ಳು ಬೇಕಾಗ್ಯಾವ.
ಹೌದು, ಹಂಗಾದ್ರೆ ಮತ್ತೆ ಜಕ್ಕಸ್ದ ಕಸ ಹೊಡಿರಲ್ಲ.
ಹ್ಮ್, ಅಕ್ಕಿ ಹೊಡಿಲಿ.
ಹೌದು ಯಮ್ಮ.
ಏ ನನ್ನ ಮಗಳ ಗಂಗವ್ವ, ಪೂಜಾರಿ ಅಂತಾನು.
ಯಮ್ಮ ಏನಾತಲ್ಲ ಪೂಜಾರಿ? ಹಾ
ಯಪ್ಪ, ಇಟ್ಟೆಲ್ಲ ಚಂದಾಗಿ ಕಸಾನ ಹೊಡೆದಿಲ್ಲ ಅಲ್ಲೋ ಅಣ್ಣೆ.
ಹಾ ಹಾ ಹೌದಲ್ಲ,
ಯಮ್ಮ, ನೀವ್ ಎದಕ್ ಬಂದ್ರಿ ಅಂತ ಕೇಳ್ದ. ಯಪ್ಪ, ನಮ್ಮ ಮಕ್ಕಳ ಬಿಡ್ಕೊಳಕ್ ಬಂದೆವು. ಏ ಯಮ್ಮ, ನೀವ ಜಕ್ಕಸ್ತಾ ಹೊಡ್ರಿ ಅಂತ ನಾವು.
ಒಂದು ಗೆಡ್ಡೆ ಕೊಡ್ಬೇಕು.
ಏ ಅಯ್ಯ, ಅವ ಹೊಡಿತಿದ್ದ.
ಹಾ
ಅವ ದಿನ ಹೊಡೆದ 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 ಒಂದು ಮಂಡ ಐತಿ.
ಹೌದು, ಕಸಬಾರಿ ಮಂಡಾಗೈತಲ್ಲ ಯಪ್ಪ. ಹೌದು ಅಲ್ಲಪ್ಪ, ಕಸಬಾರಿ ಮಂಡ್ರಿ ಒಂದ್ ಡಜನ್ ತಂದು ಗುಡಿಯಾಗ ಇಡ್ಬೇಕಲ್ಲ,
ಹಾ ಹೇಳ ಅಮ್ಮ.
ಯಾರು ಕೊಡೋರು ಅವನು?
ಅವ ತರ್ಬೇಕಲ್ಲ.
ಗುಡಿಯಾಗಿನ ಹಂಗ ಸಗ ಹೋಗ್ತದ, ಹಂಗೆ ಹೋಗ್ತಾನ ಅವ.
ಅಲ್ಲ ಯಮ್ಮ, ಭಕ್ತರು ತಂದು ಕೊಡ್ಬೇಕು ಅವನ್ನೆಲ್ಲ.
ಅಲ್ಲಪ್ಪ, ಸಾಕಷ್ಟು ಟ್ರಕ್ ಗಂಟೆ ಬಂದು ಗುಡಿಗೆ ಬೀಳ್ತೈತಿ.
ಹಾ ಹಾ ಯಮ್ಮ.
ಹಾ, ಅದ್ರಾಗ ಒಂದ್ ಖರ್ಚು ಮಾಡ್ಕಸ್ ತಗೊಂಬರ್ದಪ್ಪ.
ಅಲ್ಲ ಯಮ್ಮ, ನೀವು ಬಂದಾರ ಹಿಂಗ ಮಾತಾಡ್ರ ಮತ್ ಉಳ್ದಾರಲ್ಲ ಇದ ನಮ್ಮನಿ ಮಾತಾಡೋದಲ್ಲ ಯಮ್ಮ.
ಹಾ,
ಅದಕ್ಕ ನೀವು ಬರ್ತ ತಗೊಂಬಂದ್ರ ಹಾಕಿತ್ತು.
ಏ ಎಲ್ಲಾರು ಯಪ್ಪ ಬರುವಾಗ ನಾವು ಕಸಬರಿ ತರಬಾರ್ದ.
ಹಾ ಹಾ ಯಮ್ಮ.
ಯವ್ವ ನನ್ನ ಮಗಳ ಗಂಗವ್ವ
ಯಮ್ಮ ಏನ ಪೂಜಾರಿ?
ಏನಂತಾನೇವ, ಯಮ್ಮ ಬಂದ ಭಕ್ತಾದಿಗಳನ್ನ ಹೊಡಿಬೇಕು ಮಕ್ಳು ಬೇಕಾದ್ರ ಅಂತಾನು.
ಹಾ ಹಾ ಹೌದಲ್ಲ
ನೀನ ಹೊಡೆದ್ ಬಿಡವ,
ಯಮ್ಮ, ನನಗ ಹೊಡಿಯತ್ತಾನಲ್ಲ ಯಮ್ಮ.
ನೀನ ಹೊಡಿಯವ್.
ಭಕ್ತಿಯಿಂದ ಬಸವನಿಗೆ ನಾವು ಬಂದ ಬೆಳಕ ಯಮ್ಮ, ಗಂಡ ಮಗ ನನಗ ಬೇಕಾಗ್ಯಾನ.
ಹಾ ಹಾ, ಅದಕ್ಕ ಯವ್ವ.
ಹೌದಲ್ಲ ಯಮ್ಮ, ಪೂಜಾರಿ ಹುಡುಗದ್ ಬೇಡ, ಮತ್ತೆ ನೀನು ಹುಡುಗದ್ ಬೇಡ.
ಹಾ ಹಾ, ಇವ ನಮ್ಗೆ ಎದಕ್ ಬೇಕ ಮಕ್ಳು, ನಮ್ ಕುಳ್ಳು ಹಳಕ್ ಬಿದ್ದಾವು.
ಏನ್ ನೀನು ಒಂದು ಹಡಿತೇವ ನನ್ನ ಜೋಡಿ ಹೊಡಿಗೆ?
ಏ ಬ್ಯಾಡವ, ಹಂಗೇನ್ ಬೇಡ ನನ್ನ ಮಗಳ, ಭಕ್ತಲಿ ಬೇಡ್ಕೊಂಡ ನೀನ ಹೊಡಿ.
ಹೌದಲ್ಲ?
ಮುಂದಿನ ವರ್ಷ ತುಂಬಿಡ್ದ ಒಂದು ಗಂಡ ಮಗನ ಹಡ್ಕೊಂಡ್ ಬರುವಂತೆ
ಆಗ್ಲಿ ಅಮ್ಮ, ನನ್ನ ಮುತ್ತಿನ ಸರಿ ನಾನು ಕಸ ಹೊಡಿತೀನಿ, ನೀವು ಯಾರು ಹೊಳ ಸರಿ ಅಂತಾರ ರೀ.
ಹೊಡಿ.
ಕುಲು ಕುಲು ನಗುತ್ತಿರೋ ನನ್ನೊಂದು ಶಿವನ ಪ್ರಾರ್ಥನೆ. ಬ್ಯಾಗರಿಗೆ 50 ರೂಪಾಯಿ, 51 ರೂಪಾಯಿ ಕಾಣಿಕೆ ಕೊಡ್ತೀನಿ, ತಗೋಬೇಕು. ಇದರಂತೆ ನನ್ನ ಮಿತ್ರರಾದ ಇರ್ಪಕ್ಷ ಬಸವಂತಿಗೆ 51 ರೂಪಾಯಿ ಕಾಣಿಕೆ ಕೊಡ್ತೀನಿ, ತಗೋಬೇಕು. ಇಲ್ಲೇ ಕೊಂತೀನಿ, ಕೊಡ್ಬೇಕ.
ಲಕ್ಕಪ್ಪ ಮುದುಕಪ್ಪ ಕಿಲಾರಿ ಈ ಬ್ಯಾಗರ್ ಪಾಸ್ ಮಾಡಿದಕ್ಕಾಗಿ 50 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾನೆ. 50 ರೂಪಾಯಿ 5,000 ಅಂತ ಅವರಿಗೆ ಮಾಡಿ ತುಂಬ ಆಗಬೇಕು.
ಲಕ್ಕಪ್ಪ ಕಿಲಾರಿ 50 ರೂಪಾಯಿ ಅಲ್ಲ, 50,000 ಅಂದು ಅವರಿಗೆ ತುಂಬ ಇರ್ತೈತಿ.
ಯವ್ವ ನನ್ನ ಮಗಳೇ, ಕಸ ಹೊಡಿವ.
ಯಮ್ಮ ಕಸ ಹೊಡೆದ್ನಲ್ಲ ಯಮ್ಮ, ಏನ್ ಮೇಲೆ.
ಹೊಡ್ದೆಲ್ಲ.